ಸರ್ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನೀವು ಇತಿಹಾಸ ಅಕಾಡೆಮಿ ಅಧ್ಯಕ್ಷರಾಗಿ, ಇತಿಹಾಸ ಅಕಾಡೆಮಿ ನಿಮ್ಮ ಕೆಲಸ ಮಾಡೋಕೆ ಶುರು ಮಾಡಿದಾಗಿಂದ ಜನರು, ಜನಸಾಮಾನ್ಯರು ಮತ್ತು ಇತಿಹಾಸ, ಶಾಸನ, ತಾಮ್ರಪತ್ರ, ತಾಳೆಗರಿ ಇವೆರಡರ ಒಂದು ಸಂಪರ್ಕವನ್ನು ಹೇಗೆ ನೀವು ಅದನ್ನು ನೋಡ್ತಾ ಇದ್ದೀರಾ?
ಇಲ್ಲ, ನಮ್ಮ ಇತಿಹಾಸ ಅಕಾಡೆಮಿಯ ಒಂದು ಗುರಿನೇ ಅದು. ಕರ್ನಾಟಕ ಇತಿಹಾಸವನ್ನು ಜನಪ್ರಿಯಗೊಳಿಸ್ತಕ್ಕಂಥದ್ದು ಎಂಬತಕ್ಕಂಥದ್ದು. ಅದನ್ನು ಅಧ್ಯಯನ ಮಾಡತಕ್ಕಂಥದ್ದಕ್ಕಿಂತ ಮುಖ್ಯವಾಗಿ ಅದನ್ನು ಜನಪ್ರಿಯಗೊಳಿಸ್ತಕ್ಕಂಥದ್ದೇ ನಮ್ಮ ಮುಖ್ಯವಾದಂಥ ಗುರಿ ಇದ್ರದ್ದು. ಅದಕ್ಕಾಗಿ ನಾವು ಬಹಳಷ್ಟು ಜನ ಸದಸ್ಯರನ್ನು, ಏನು ಈ ವಿಶ್ವವಿದ್ಯಾಲಯ ಇದೆ, ವಿಶ್ವವಿದ್ಯಾಲಯ ಬಿಟ್ಟು ಹೊರಗಡೆ ಇರ್ತಕ್ಕಂಥವರನ್ನು ಕೂಡ ಆಸಕ್ತರು ಯಾರಿದ್ದಾರೆ, ಆಸಕ್ತರೆಲ್ಲರನ್ನ ನಾವು ನಮ್ಮ ಇತಿಹಾಸ ಅಕಾಡೆಮಿಯ ಸದಸ್ಯರನ್ನು ಮಾಡಿಕೊಂಡು, ಮತ್ತು ಅವರು ಈ ಇತಿಹಾಸ ಅಕಾಡೆಮಿಯ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ಹಾಗೆ ಮತ್ತು ಇತಿಹಾಸದ ಕಾರ್ಯಗಳನ್ನು ಬೇರೆ ಕಡೆ ಅವರು ಹರಡುವ ಒಂದು ದಿಸೆಯಲ್ಲಿ ಅವರೆಲ್ಲರನ್ನು ನಾವು ಒಳಗೊಂಡು ಈ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ, ರಚಿಸಿದ್ದೀವಿ ಇದನ್ನು. ಈಗ ನಮ್ಮಲ್ಲಿ ಇಂಥವರು ಸದಸ್ಯರಾಗಬೇಕು ಅಂತೇನಿಲ್ಲ, ಯಾರು ಬೇಕಾದ್ರೂ ಆಸಕ್ತರು ಇದರಲ್ಲಿ ಸದಸ್ಯರಾಗ್ಬೋದು.
ಈ ಜನಸಾಮಾನ್ಯರಿಗೆ ಈ ಶಾಸನ, ತಾಳೆಗರಿ ಇವೆಲ್ಲದರ ಅಧ್ಯಯನದಿಂದ ಅಥವಾ ಅದರಿಂದ ಏನು ಉಪಯೋಗ ಆಗಬಹುದು? ಈಗ ಎಲ್ಲಾನು ಏನು ಉಪಯೋಗ ಅನ್ನೋ ದೃಷ್ಟಿಯಿಂದ ನೋಡ್ತಾರಲ್ಲ, ಹಾಗಾಗಿ ಅದರ ಅರಿವು ಮೂಡೋದ್ರಿಂದ ಏನು ಉಪಯೋಗ ಆಗಬಹುದು?
ಈಗ ಇದು ಒಂದು ಪರಂಪರೆಗೆ ಸಂಬಂಧಪಟ್ಟಿದ್ದು. ಒಂದು ಪರಂಪರೆ ಉಳಿದ್ರೆ ಮಾತ್ರ ನಮ್ಮ ಒಂದು ಭಾರತೀಯ ನಾಗರಿಕತೆ ಉಳಿಯೋದಕ್ಕೆ ಸಾಧ್ಯ. ಅದು ಪರಂಪರೆಯನ್ನು ನಾವು ಕಳ್ಕೊಂಡಾಗ ನಮ್ಮದೇ ಅಂತಕ್ಕಂಥದ್ದೇನು ಇರೋದಿಲ್ಲ. ಆಗ ನಾವು ಮತ್ತೆ ಗುಲಾಮರಾಗ್ತೀವೋ ಅಥವಾ ಇನ್ನೊಂದು ಆಗಿ ನಾವು ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಪರಂಪರೆಯ ಒಂದು ಅರಿವು ಜನರಿಗೆ ಮೂಡಿಸ್ಬೇಕು, ಜನಸಾಮಾನ್ಯರಿಗೂ ಮೂಡಿಸ್ಬೇಕು. ಆ ಒಂದು ಮತ್ತೆ ಯಾರ್ಯಾರು ಆಸಕ್ತರ ಮೂಲಕ ನಾವು ಆ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅಂದರೆ ಈ ಅರಿವು ಮೂಡಿಸ್ತಕ್ಕಂಥದ್ದು, ನಮ್ಮ ಪರಂಪರೆ ಏನು, ಅದರ ಒಂದು ಹಿನ್ನೆಲೆ ಏನು, ಅದನ್ನು ಯಾಕೆ ನಾವು ಉಳಿಸಬೇಕು, ಆ ತಾಳೆಗರಿ ಇರ್ಬೋದು, ಶಾಸನ ಇರ್ಬೋದು, ಅವನ್ನು ಯಾಕೆ ರಕ್ಷಣೆ ಮಾಡಬೇಕೆಂಬತಕ್ಕಂಥದ್ದು. ಸೊ ಈ ಥರದ ಒಂದು ಯೋಜನೆಗಳನ್ನು ಹಾಕ್ಕೊಂಡು ನಾವು ಐತಿಹಾಸಿಕ ಪರಂಪರೆ ಉಳಿಸಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಾಕ್ಕೊಂಡಿದ್ದೀವಿ. ವರ್ಷ ವರ್ಷನೂ ಅದು ಈ ಆಗಸ್ಟ್ ತಿಂಗಳಲ್ಲಿ ಅದು ಪ್ರಚಾರಕ್ಕೆ ಬರುತ್ತೆ. ಒಂದು ವರ್ಷ ಪೂರ್ತಿ ಅವರು ಒಂದು ದೇವಾಲಯ ಇರ್ಬೋದು, ಶಾಸನ ಇರ್ಬೋದು, ತಾಳೆಗರಿ ಇರ್ಬೋದು, ಅವುಗಳ ಬಗ್ಗೆ ಜನರಿಗೆ ಅವರಲ್ಲಿಗೆ ಹೋಗಿ ಅದನ್ನು ಮನವರಿಕೆ ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಾಕ್ಕೊಳ್ತಾ ಇದ್ದೀವಿ.
ಈ ಶಾಸನ, ತಾಳೆಗರಿ ಅಥವಾ ಯಾವುದೇ ಬರಹ ರೂಪದಲ್ಲಿರೋ ಹಳೆ ಯಾವುದೇ ಇದ್ರೂ ಕೂಡ ಅದು ಜನಸಾಮಾನ್ಯರದ್ದು ಆಗಿರೋದಿಲ್ಲ, ರಾಜ ಮಹಾರಾಜರದ್ದು, ಕವಿಗಳದ್ದು, ಇನ್ನೊಂದೇನೋ ಆಗಿರುತ್ತೆ ಅನ್ನೋ ಒಂದು ಮಾತಿದೆಯಲ್ಲ. ಜನಸಾಮಾನ್ಯ ಹಳ್ಳಿಗಾಡಿನ ಒಬ್ಬ ರೈತ ಆಗಲಿ, ಅನಕ್ಷರಸ್ಥ ಆಗಲಿ, ಅವನಿಗೆ ಹೇಗೆ ಅದು ಉಪಯೋಗ ಆಗುತ್ತೆ?
ಇಲ್ಲ, ಸುಮಾರು 20ನೇ ಶತಮಾನದ 20ನೇ ಶತಮಾನದ ಆರಂಭದವರೆಗೂ ಬಹುಶಃ ನಮ್ಮ ಈ ಪರಂಪರೆಗೆ ಏನೂ ಧಕ್ಕೆ ಆಗಿರಲಿಲ್ಲ. ಆಗಿದ್ದಿದ್ದು ಜನಗಳಿಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸುವ, ಸ್ವಾತಂತ್ರ್ಯ ಪಡೆಯಲಿಕ್ಕೆ ಎಂಬತಕ್ಕಂಥದ್ದಿತ್ತೇ ಹೊರತು ಈ ಥರದ ಒಂದು ಡಿಸ್ಟ್ರಕ್ಷನ್ ಯಾರೂ ಕೈ ಹಾಕಿರಲಿಲ್ಲ. ಆದರೆ ಈಗೇನಾಗಿದೆ, ಈಗ ಆ ಪರಂಪರೆಗೆ ಒಂದು ದೊಡ್ಡ ಹೊಡೆತ ಬಂದಿದೆ. ಅಂದರೆ ಯಾಕೆ ಹೊಡೆತ ಬಂದಿದೆ ಅಂದರೆ, ಅದನ್ನು ನಮ್ಮ ಗೋಪಾಲಕೃಷ್ಣ ಅಡಿಗರು ಹೇಳುವ ಹಾಗೆ ಯಾವುದು ಇದು ಹೊಟ್ಟೆಯೇ ಕೇಂದ್ರವಾಗಿದೆ ನರನ ಜೀವಿತಕ್ಕೆ ಅಂತ. ಹೊಟ್ಟೆಯನ್ನು ಯಾವಾಗ ನಾವು ಮುಂದೆ ಇಟ್ಕೊಂಡು ಹೋಗ್ತೀವೋ ಆವತ್ತು ನಮ್ಮ ಪರಂಪರೆಗೆ ದೊಡ್ಡ ಏಟು. ಬಹುಶಃ ಮೆಕಾಲೆಯ ಕನಸು ಈ ಥರದಲ್ಲಿ ಅದು ನಮ್ಮನ್ನು ಮತ್ತೆ ಇನ್ನೊಂದು ಒಂದು ಅನಾಹುತಕ್ಕೆ ತಳ್ಳತಕ್ಕಂಥ ಅಥವಾ ಇನ್ನೊಂದು ದಾಸ್ಯಕ್ಕೆ ತಳ್ಳತಕ್ಕಂಥ ಒಂದು ಕ್ರಮವಾಗಿ ಅದು ರೂಪುಗೊಳ್ತಾ ಇದೆ ಅದು. ಸೊ ಹೀಗಾಗಿ 20ನೇ ಶತಮಾನದವರೆಗೂ ಏನೂ ಆಗದೇ ಇದ್ದಂಥ ಒಂದು ಅಂದರೆ ಏನು ಡಿಸ್ಟ್ರಕ್ಷನ್ ಆಗ್ತಾ ಇರಲಿಲ್ಲ, ಏನು ಅದ್ರ ಪಾಡ್ಗೆ ಅದಿತ್ತು. ಅಂಥವೆಲ್ಲ ಏನಾಗ್ತಾ ಇದೆ, 20ನೇ ಶತಮಾನ ಆ ತಕ್ಷಣವೇ, ಅಂದರೆ ಸ್ವಾತಂತ್ರ್ಯ ಸಿಕ್ಕ ತಕ್ಷಣವೇ ನಾವೆಲ್ಲ ನಮ್ಮ ಇಡೀ ಪರಂಪರೆಯ ಒಂದು ಹಾಳು ಮಾಡ್ತಕ್ಕಂಥದ್ದು, ಅಂದರೆ ಕಿತ್ತು ಬಿಸಾಕೋದು, ಅವುಗಳನ್ನು ಬೇರೆಯವರು ಮಾರ್ಕೊಳ್ತಕ್ಕಂಥದ್ದು, ಅಥವಾ ಈ ಮಾರಾಟದ ವಸ್ತುಗಳಾಗಿ ನಾವು ಮಾರ್ಪಡಿಸ್ಬಿಟ್ಟಿದ್ವಿ ನಮ್ಮ ಪರಂಪರೆಯ ವಸ್ತುಗಳನ್ನು. ಅದರಿಂದ ಭಾಳ ದೊಡ್ಡ ಹೊಡೆತ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಪರಂಪರೆಗೆ.
ಬಹುಶಃ ಹಂಗಾದ್ರೆ ಅಂದ್ರೆ ಪ್ರತಿಯೊಂದ್ರಿನೂ ಇದರಿಂದ ಏನು ಉಪಯೋಗ ಅನ್ನೋದ ದೃಷ್ಟಿಯಿಂದನೇ ನೋಡ್ತಾ ಇದ್ದೇವೆ ಬಿಟ್ರೆ ಇದರಿಂದ ಎಷ್ಟು ದುಡ್ಡು ಬರುತ್ತೆ.
ಹೌದೌದು, ಹಣದ ದುಡ್ಡು ಉಪಯೋಗ ಅಂದರೆ ಹಣದ ಹಿನ್ನೆಲೆಯಲ್ಲಿ ಅವನ್ನ ನೋಡ್ತಾ ಇದೀವಿ, ಹಣದ ರೂಪದಲ್ಲೇ ಅವನ್ನ ನಾವು ಎಣಿಸೋಕೆ ನಾವು ನೋಡ್ತೀವಿ. ಒಂದು ವಿಗ್ರಹ ಇದ್ದರೂ ಇವತ್ತು ವಿಗ್ರಹ ತಕ್ಷಣ ವಿಗ್ರಹಕ್ಕೆ ಎಷ್ಟು ಕೋಟಿ ಬಾಳುತ್ತೆ ಅಂತಲ್ಲ, ಅದರ ಒಂದು ಇದೇನು, ಅದರ ಇತಿಹಾಸವೇನು, ಅದು ಯಾಕಲ್ಲ ಅಲ್ಲಿ ಸ್ಥಾಪನೆ ಮಾಡಿದ್ರು, ಅದು ಯಾಕೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಈ ವಿಗ್ರಹಕ್ಕೆ ಎಷ್ಟು ಬೆಲೆ ಬಾಳಬಹುದು ಅನ್ನೋದೇ ಬರುತ್ತೆ ನಾವು ಯೋಚನೆ ಮಾಡ್ತಾ ಇರೋದು. ಇವತ್ತಿನ ಒಂದು ಜನ್ರೇಷನ್ ಇರ್ಬೋದು, ಅಥವಾ ಸ್ವಾತಂತ್ರ್ಯ ಸಿಕ್ಕ ನಂತರ ಬಂದಂಥ ಈ ಒಂದು ರಾಜಕಾರಣಿಗಳೇನಿದ್ದಾರೆ ಅವರ ಒಂದು ಪರಂಪರೆ ಇರ್ಬೋದು, ಇವರೆಲ್ಲರೂ ಕೂಡ ಈ ಹಣದಲ್ಲೇ ಲೆಕ್ಕ ಹಾಕ್ತಾ ಪರಂಪರೆ ವಸ್ತುಗಳನ್ನು ಹಣದಲ್ಲೇ ಲೆಕ್ಕ ಹಾಕೊಂಡು ಹೋಗ್ತಾರೆ. ಇದು ನಮ್ಮ ಒಂದು ಬಹಳ ದೊಡ್ಡ ದುರಂತಕ್ಕೆ ಮೂಲ, ಇದು ಒಂದು ಪರಂಪರೆಯ ದುರಂತಕ್ಕೆ ಮೂಲವಾಗುತ್ತೆ ಇದು.
ಈ ಶಾಸನ ಮತ್ತು ಕನ್ನಡ ಅಥವಾ ಇತಿಹಾಸ ಮತ್ತು ಕನ್ನಡ ಅವು ಎರಡನ್ನು ಹೇಗೆ ನೀವು ಕೋರಿಲೇಟ್ ಮಾಡ್ತೀರಿ?
ವಾಸ್ತವವಾಗಿ ನಾನು ಕನ್ನಡದ ವಿದ್ಯಾರ್ಥಿ, ಮೂಲತಃ ನಾನು ನನ್ನದು ಕನ್ನಡ ಎಮ್ಮೆ ನಾನು. ಆದರೆ ಸಂಸ್ಕೃತಿಯ ವಿಷಯ ಬಂದಾಗ ಇತಿಹಾಸ ಬೇರೆ ಆಗೋದಿಲ್ಲ, ಭಾಷೆ ಬೇರೆ ಆಗೋದಿಲ್ಲ ನಿಮಗೆ. ಸೊ ಎರಡನ್ನ ನಾವು ಸಮಾನವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ತೆಗೆದುಕೊಂಡು ಹೋದಾಗ್ಲೇ ಅದಕ್ಕೊಂದು ಬೆಲೆ ಬರ್ತಕ್ಕಂಥದ್ದು. ಇತಿಹಾಸವನ್ನು ಇತಿಹಾಸವಾಗಿ ನೋಡ್ತಕ್ಕಂಥದ್ದಲ್ಲ ಅದು. ಯಾಕಂದ್ರೆ ಮತ್ತೆ ಈ ಸ್ವಾತಂತ್ರ್ಯ ಬಂದ ಮೇಲೆ ಇತಿಹಾಸ ಬೇರೆ ಥರದ್ದು. ಅದು ಸಂಪೂರ್ಣವಾಗಿ ಇವತ್ತು ಭಾರತದಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳಿಗೆ ಬೋಧನೆ ಮಾಡ್ತಾ ಇರ್ತಕ್ಕಂಥ ಒಂದು ಇತಿಹಾಸ ಏನಿದೆ ಅದು ಸಂಪೂರ್ಣವಾಗಿ ಕೆಂಬಾವುಟದ ಒಂದು ಅಡಿಯಲ್ಲಿ ರಚನೆಯಾಗಿರ್ತಕ್ಕಂಥ ಪಟ್ಟಿಗಳೇವು. ಅದು ಎಲ್ರಿಗೂ ಸ್ಪಷ್ಟವಾಗಿರ್ತಕ್ಕಂಥದ್ದೇ. ಅದನ್ನು ಏನು ನಾನೊಬ್ಬ ಹೇಳ್ತಕ್ಕಂಥದ್ದಲ್ಲ, ಯಾರನ್ನು ಕೇಳಿದ್ರು ಅದು ಒಂದು ತೆರೆದಿಟ್ಟಂಥ ಒಂದು ಸತ್ಯ ಅದು. ಹೀಗಾಗಿ ಈ ಒಂದು ಒಂದು ದಿಕ್ಕಿನ ಒಂದು ಯೋಚನೆ ಏನಿದೆ, ಒಂದು ದಿಕ್ಕಿನ ಯೋಚನೆಯಲ್ಲಿ ರಚಿತವಾಗಿದ್ದಂಥ ಒಂದು ಪಠ್ಯಗಳಿಂದ ನಮ್ಮ ಜನರನ್ನು, ನಮ್ಮ ಪರಂಪರೆಯನ್ನು ನಾವು ಸುಧಾರಿಸಲು ಸಾಧ್ಯ ಆಗೋದಿಲ್ಲ. ಹೀಗಾಗಿ ಕನ್ನಡ ಭಾಷೆ ಮತ್ತು ಇತಿಹಾಸ ಮತ್ತು ಯಾವುದೇ ಭಾಷೆ ಇರ್ಬೋದು, ನಾನು ಕನ್ನಡ ಅಂತ ಹೇಳ್ತಾ ಇಲ್ಲ, ಅದು ಸಂಸ್ಕೃತ ಇರ್ಬೋದು, ತಮಿಳು ಇರ್ಬೋದು. ತಮಿಳು ಭಾಷೆ ಮತ್ತು ಸಂಸ್ಕೃತಿ ಅಂದಾಗ ಸಂಸ್ಕೃತಿಯ ಭಾಗವಾಗಿ ಇತಿಹಾಸ ಬರುತ್ತೆ ಅವಾಗ. ಸೊ ಇದು ಈ ಥರದ ಒಂದು ಇದನ್ನು, ಒಂದು ವಿದ್ಯಾಭ್ಯಾಸವನ್ನು ನಾವು ಅಥವಾ ವಿದ್ಯೆಯನ್ನು ನಾವು ಇವತ್ತು ವಿದ್ಯಾರ್ಥಿಗಳಿಗೆ ಅಥವಾ ಆಸಕ್ತರಿಗೆ ಕೊಡಬೇಕಾಗಿದೆ. ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ.